ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ಜನ ಬರ್ತಾ ಇದ್ದಾರೆ. ನಾನು ಬೆಳಗ್ಗೆ ಮೂರು ಗಂಟೆ ಬಂದಾಗ ಸ್ವಲ್ಪ ಜನ ಕಮ್ಮಿ ಇದ್ದರು, ಬಟ್ ಇವಾಗ ಬರ್ತಾ ಇದ್ದಾರೆ. ಸೊ ಗೋಪುರದಲ್ಲಿ ವಿಡಿಯೋ ಮಾಡೋದು ಬೇಡ ಅನ್ಕಂಡೆ, ಬಟ್ ನೀವು ನಂಬಲ್ಲ, ಫಸ್ಟ್ ಟೈಮ್ ಈ ಥರ ಮಾಡ್ತಿರೋದು ನಾನು. ಒಂಥರ ಚೆನ್ನಾಗಿದೆ. ಏನಪ್ಪ ಅಂದ್ರೆ ಮೊಬೈಲ್ನ ಟಾರ್ಚ್ ಆನ್ ಮಾಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಗೋಪುರ ಹಿಡ್ಕೊಂಡು ಮಾತಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ನಮ್ಮ ದಾವಣಗೆರೆಯಲ್ಲಿ ಶಾಮನೂರು ಜಾತ್ರೆ ಯಾವ ಥರ ನಡೆಯುತ್ತೆ ಏನು. ನಾನು ಮೋಸ್ಟ್ಲಿ ಒಂದು ಎರಡು ವರ್ಷ ಮುಂಚೆ ವಿಡಿಯೋ ಕವರ್ ಮಾಡಿದ್ದೆ, ಅದು ಆಮೇಲೆ ಮಾಡೋಕ್ಕಾಗಿದ್ದಿಲ್ಲ. ಸೊ ಬೇರೆ ಕಡೆ ಬ್ಯುಸಿ ಆಗಿರೋದ್ರಿಂದ. ಸೊ ಬನ್ನಿ ಈ ವರ್ಷ ನಿಮಗೆ ಜಾತ್ರೆ ಯಾವ ಥರ ಇರುತ್ತೆ ಏನೋ ತೋರಿಸ್ತೀನಿ. ಒಂದು ಖುಷಿ ಏನಪ್ಪ ಅಂದರೆ ನಮ್ಮ ದಾವಣಗೆರೆ ಸುತ್ತಮುತ್ತ ನಮಗೆ ದಾವಣಗೆರೆ ಸಿಟಿಗೆ ಹತ್ರ ಅಂದರೆ ಶಾಮನೂರು. ಸೊ ಇಲ್ಲಿ ಜಾತ್ರೆ ನಡೀತಿರೋದು ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಸೊ ಬನ್ನಿ ಜಾತ್ರೆ ನೋಡ್ಕೊಂಬರೋಣ ಹೋಗಿ. ನೀವು ನಂಬಲ್ಲ, ಮೂರನೇ ಇಂಟು ತಗೊಂತಿರೋದು. ಒಂದು ಸರಿ ಇಂಟು ತಗೊಂಡು ಹೋದೆ ಬರಲಿಲ್ಲ, ಇನ್ನೊಂದು ಸರಿ ಇಂಟು ತಗೊಂಡು ಹೋದೆ ಅದು ಸರಿ ಬರಲಿಲ್ಲ. ಸೊ ಹಾಗಾಗಿ ಮತ್ತೆ ಒಂದು ಇದು ಮೂರನೇ ಸರಿ ಇಂಟು ತಗೊಂತ ಇದ್ದೀನಿ. ಇನ್ನೊಂದು ಭಾಳ ಜನ ಕೇಳ್ತಾ ಇದ್ರು, ದಾವಣಗೆರೆ ಅಂದರೆ ಹೋಳಿ ಹಬ್ಬ ಫೇಮಸ್ಸು, ಇನ್ನೊಂದು ಮೂರ್ನಾಲ್ಕು ದಿನ ಇದೆ ಬ್ರೋ, ಹೋಳಿ ಹಬ್ಬದ ಬಗ್ಗೆ ಅಪ್ಡೇಟ್ ಕೊಡಿ ಅಪ್ಡೇಟ್ ಕೊಡಿ ಅಂತ ಭಾಳ ಜನ ಕೇಳ್ತಾ ಇದ್ರು. ಸೊ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ಇಲ್ಲ ಹತ್ತು ಗಂಟೆಗೆ ಹೋಳಿ ಹಬ್ಬದ ಬಗ್ಗೆ ಅಪ್ಡೇಟ್ ಬರುತ್ತೆ. ನಮ್ಮ ದಾವಣಗೆರೆಯಲ್ಲಿ ಯಾವ ಥರ ನಡೆಯುತ್ತೆ ಏನು ನಿಮಗೆ ತಿಳ್ಸೋಕೆ ಪ್ರಯತ್ನ ಪಡ್ತೀನಿ. ಸೊ ನಾಳೆ ಮತ್ತೆ ಒಂಬತ್ತು ಇಲ್ಲ ಹತ್ತು ಗಂಟೆಗೆ ವಿಡಿಯೋ ಬರುತ್ತೆ. ಸೊ ಇದ್ರ ಬಗ್ಗೆ ಅಪ್ಡೇಟ್ ಎಲ್ಲ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಸಿಗ್ತಾ ಇರುತ್ತೆ, ಪಿನ್ ಟು ಪಿನ್ ಮಾಹಿತಿ ಸಿಗ್ತಾ ಇರುತ್ತೆ. ಸೊ ಮಿಸ್ ಮಾಡದೆ D V G underscore Shashi ಅಂತ ಇರುತ್ತೆ. ಸೊ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ಕೊಂಬಿಡಿ. ಬನ್ನಿ ಜಾತ್ರೆ ಯಾವ ಥರ ನಡೆಯುತ್ತೆ ಅಂತೇಳಿ ನೋಡ್ಕೊಂಬರೋಣ. ಶಾಮನೂರು ಚಿತ್ರದುರ್ಗ ಹಿಂಗೆ ಹೋದರೆ ಅರವತ್ತೆರಡು ಕಿಲೋಮೀಟ್ರ್ ಇದೆ. ಈ ಕಡೆ ಹುಬ್ಳಿಗೆ ಹೋದರೆ ನೂರ ನಲವತ್ತಾರು ಕಿಲೋಮೀಟ್ರ್ ಇದೆ. ಸೊ ಇದು ಎನ್ ಎಚ್ ಫೋರ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲರಿಗೂ ನಾವಿರೋದು ಶಾಮನೂರಲ್ಲಿ ಅಂತೇಳಿ. ಪ್ರೆಸೆಂಟ್ ಬೆಳಗ್ಗೆ ಇವಾಗ ಮೂರು ಹತ್ತಾಗಿದೆ. ಇವಾಗ ಜನ ಬರ್ತಾ ಇದ್ದಾರೆ. ಸೊ ಇಲ್ಲಿ ಪೊಲೀಸ್ನವರೆಲ್ಲ ಇದು ಮಾಡ್ತಾಯಿದ್ದಾರೆ, ಅಂದರೆ ಗಾಡಿಗಳು ಯಾವ ಬರೋದು ಹೋಗೋದು ಇದು ಮಾಡಿ ಬರ್ತಾರಲ್ಲ, ಸೊ ಹಂಗಾಗಿ ಎಲ್ಲ ನೋಡ್ಕೊತಾ ಇದ್ದಾರೆ. ಆಲ್ಮೋಸ್ಟ್ ಜನ ಇದ್ದಾರೆ. ಇನ್ನೇನು ತೇರು ಅಂದಾಗ ಬರ್ತಾರೆ. ಮೋಸ್ಟ್ಲಿ ಮೂರುವರೆ ನಾಲ್ಕು ಗಂಟೆ ಹತ್ತತ್ರ ತೇರು ಎಳೆಯುತ್ತೆ. ಸೊ ಬನ್ನಿ ತೇರ ಹತ್ರ ಹೋಗೋಣ. ಸೊ ತೇರು ರೆಡಿಯಾಗಿ ನಿಂತಿದೆ ನೋಡಿ, ಇಷ್ಟು ಜನ ಇದ್ದಾರೆ ಬೆಳಗಿನ ಜಾವ ಮೂರು ಹತ್ತಕ್ಕೆ. ಸೊ ಇನ್ನೂ ಜನ ಸೇರ್ತಾರೆ, ಇನ್ನು ಇವಾಗಿನ ಎದ್ದು ಬರ್ತಾರೆ, ಇನ್ನು ಭಾಳ ಜನ ಬರ್ತಾರೆ. ಇನ್ನು ಆಲ್ಮೋಸ್ಟ್ ಗೊತ್ತಿರುತ್ತೆ ಬಾಳೆಹಣ್ಣ ಇದು ಮಾಡ್ತಾರೆ ಅಂತೇಳಿ ತೇರು ಹೊಡಿಯೋಕ್ಕೆ. ಹಾಗೆ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಬಿಡೋಣ ಹೋಗಿ. ಒಳಗಡೆ ಎಲ್ಲ ವಿಡಿಯೋ ಮಾಡ್ಕೊಂಬಂದೆ. ಸೊ ಒಳಗಡೆ ವಿಡಿಯೋ ಮಾಡ್ತಿದ್ದಂಗೆ ಹಾಗೆ ಫ್ರೆಂಡ್ಸು, ಸಬ್ಸ್ಕ್ರೈಬರ್ ಫ್ರೆಂಡ್ಸು. ಸೊ ಎಲ್ಲ ನಾಗ್ನೂರಲ್ಲ ನಿಮ್ಮದು? ಶಾಮನೂರು, ಶಾಮನೂರು ನಾಗ್ನೂರು ಹುಡುಗರೆಲ್ಲ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಜನ ಎಲ್ಲ ಫ್ರೆಂಡ್ ಇದು ಸಬ್ಸ್ಕ್ರೈಬರ್ ಫ್ರೆಂಡ್ಸು ಸಿಗ್ತಾ ಇದ್ದಾರೆ. ಭಾಳ ಜನ ಸಿಕ್ಕರು ಇಲ್ಲಿ ತನಕ, ಬಟ್ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಗ್ರೂಪ್ ಬಂತು, ಸೊ ಖುಷಿ ಆಯಿತು. ಸೊ ಬರೋದಕ್ಕೆ ಫಸ್ಟ್ ಮಾತಾಡ್ಸಿದ್ರಲ್ಲ, ಅದೊಂದು ಖುಷಿ ಆಯಿತು. ಎಲ್ಲರೂ ಶಾಮನೂರೇ? ಓಕೆ, ಆಲ್ಮೋಸ್ಟ್ ಎಲ್ಲರೂ ಶಾಮನೂರೇ ಅಂತೆ. ಆಗಲೇ ಕರೆದ್ರು, ಬಟ್ ನಾನು ಒಳಗಡೆ ವಿಡಿಯೋ ಮಾಡೋಕೆ ಹೋಗಿದ್ನಲ್ಲ, ಸೊ ಹಂಗಾಗಿ ಇದಾಗಲಿಲ್ಲ. ಏ ಎಲ್ಲರೂ ಬಂದ್ರಪ್ಪ. ಸೊ ನೋಡ್ರಿ ಎಲ್ಲ ಶಾಮನೂರು ಬಾಯ್ಸು.
ಆಯಿತು. ಸೊ ಭರತಿಗೆ ಮಾತಾಡ್ಸಿದ್ರಲ್ಲ, ಸೊ ಫುಲ್ ಕ್ವಾಡ್ ಬೇಡಪ್ಪ, ಪೊಲೀಸರು ಬಂದ್ರೆ ಕಷ್ಟ. ಒಬ್ರಾಗ್ತಾ ಹೋಗಿಲ್ಲ ಅಂದರೆ ಬಾಳೆಹಣ್ಣು ಸುತ್ತ ಇರ್ತಾರೆ, ಅಪ್ಪೆ ತಪ್ಪೆ ಬಾಳೆಹಣ್ಣು ಹೊಡ್ತಾ ಬಿತ್ತಂದ್ರೆ ಕಷ್ಟ. ಸೊ ಮೊಬೈಲಲ್ಲಿ ವಿಡಿಯೋ ಮಾಡಕ್ಕೆ ಹೋಗ್ತೀನಿ. ಜಸ್ಟ್ ಇವಾಗ ಒಂದು ಐದು ನಿಮಿಷ ಮುಂಚೆ ನೋಡಿ ಜನ ಇದ್ದಿಲ್ಲ, ಇವಾಗ ಆಲ್ರೆಡಿ ಎಲ್ಲ ಮತ್ತೆ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಐದೈದು ನಿಮಿಷಕ್ಕೂ ಜನ ಸೇರ್ತಾ ಇರ್ತಾರೆ. ಈ ವರ್ಷ ನಾಲ್ಕುವರೆ ಏನೋ ಬಂದಿದೆ ಅಂತೆ. ಸೊ ವೆಯ್ಟ್ ಮಾಡೋಣ, ಇನ್ನೂ ಒನ್ ಅವರ್ ಇದೆ, ಒನ್ ಅವರ್ ವೆಯ್ಟ್ ಮಾಡಿ ಜಾತ್ರೆ ತೋರಿಸ್ತೀನಿ.
ಸೊ ಫೈನಲಿ ಐದು ಗಂಟೆಗೆ ತೇರೆಳೀತು. ಫೈನಲಿ ಜಾತ್ರೆ.